ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಗೆ ಸ್ವಾಗತ. ಕಡಿಮೆ Trade ಮಾಡಿ ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ, ಕೇಳಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಆದ್ರೆ ಆಪ್ಷನ್ ಬೈಯರ್ನ ದೊಡ್ಡ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಓವರ್ ಟ್ರೇಡಿಂಗ್, ಆಯ್ತಾ? ಐದಾರು Trade ಮಾಡಿದ್ರೆ ಓಕೆ, ಐದಾರು ಟ್ರೇಡ್ಗಿಂತ ಜಾಸ್ತಿ Trade ಮಾಡಿದ್ರೆ ಅವರೇ ಟಯರ್ಡ್ ಆಗಿ ಹೋಗ್ತಾರೆ. Trade ಮಾಡಿ ಸುಸ್ತಾಗಿ ಹೋಗ್ತಾರೆ ಅಂತಾರಲ್ಲ, ಆ ರೀತಿ ಅವರೇ ಟಯರ್ಡ್ ಆಗಿ ಹೋಗ್ತಾರೆ. ಇದರಿಂದಾಗಿ ನೀವೇನ್ ತಿಳ್ಕೊಂಡಿದ್ದೀರಿ, ಮಾರ್ಕೆಟು ನಾವು ರಾಂಗ್ Trade ಮಾಡೋದ್ರಿಂದಾಗಿ ನಮ್ ದುಡ್ಡು ತಿಂತಿದೆ ಅಂತ. ಆದ್ರೆ ಆಕ್ಚುಲ್ ಆಗಿ ಏನ್ ಗೊತ್ತಾ, ಮಾರ್ಕೆಟ್ ನಿಮ್ಮ ರಾಂಗ್ Trade ಇಂದ ದುಡ್ಡು ತಿಂತಿಲ್ಲ, ನೀವು ಮಾಡ್ತಿರೋ ಎಕ್ಸ್ಟ್ರಾ Trade ಇಂದ ದುಡ್ಡು ತಿಂತಿದೆ. ಅವ್ರು ಏನ್ ಹೇಳ್ತಿದೆ ಮಾರ್ಕೆಟ್, ನಿಮಗ್ ಕೊಡ್ಬೇಕಾಗಿದ್ದು ಇವತ್ತು ಕೊಟ್ಟಿದ್ದೀನಿ, ತಕೊಂಡ್ ಹೋಗ್ತಿರು, ಇವತ್ತು ನಿನ್ಗೆ ಪ್ಲಸ್ ಇಲ್ಲ ನಿನ್ಗೆ ಮೈನಸ್ ಅಷ್ಟೇ ಅಂತ ಹೇಳುತ್ತೆ. ಅದು ಮೀರಿ ನಾವು ತಿರ್ಗಾ ಎಕ್ಸ್ಟ್ರಾ Trade ಮಾಡಕ್ ಹೋಗ್ತೀವಲ್ಲ, ಓವರ್ ಟ್ರೇಡು, ಅವಾಗ ನಮ್ ದುಡ್ಡನ್ನ ತಿನ್ನಕ್ಕೆ ಬರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನಾವು ಯಾವಾಗ Trade ಮಾಡಬೇಕು, ಯಾವಾಗ Trade ಮಾಡಬಾರ್ದು ಅನ್ನೋದನ್ನ ಡಿಟೇಲ್ ಆಗಿ ಹೇಳಕ್ ಹೊರಟಿದ್ದೀನಿ. ಸೊ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೆ ನೋಡಿ, ಅವಾಗ ಮಾತ್ರ ನಿಮಗೆ ಯಾವಾಗ Trade ಮಾಡಬೇಕು, ಯಾವಾಗ Trade ಮಾಡಬಾರ್ದು ಅನ್ನೋದನ್ನ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಸೊ ನಾವು ವಿಡಿಯೋ ಒಳಗೆ ಹೋಗೋಣ. ಅದಕ್ಕಿಂತ ಮುಂಚೆ ಆಸ್ ಯೂಶುವಲ್ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅಂಡ್ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಬಂದು ಅಲ್ಲಿ ನಿಮ್ಮ ಕಮೆಂಟ್ ಅನ್ನ ಬರೀರಿ ಅಂತ ಹೇಳ್ತಾ ನಾವು ವಿಡಿಯೋದೊಳಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಈಗ ನಾವು ಒಂದು ವಿಚಾರ ಅರ್ಥ ಮಾಡ್ಕೊಳ್ಳೋಣ. ಮಾರ್ಕೆಟ್ ಅಂತ ಹೇಳ್ತೀವಿ ನಾವು. ಸೊ ಮಾರ್ಕೆಟ್ ಅಲ್ಲಿ ನಾವು Trade ಮಾಡಕ್ಕೆ ನಿಲ್ತೀವಿ, ಓಕೆನಾ? ನಮಗೆ ಏನ್ ಬೇಕು ಮಾರ್ಕೆಟ್ ಅಲ್ಲಿ, ನಾವೀಗ ಆಪ್ಷನ್ ಬೈಯರ್ಸ್ಗಳು. ನಾನ್ ಮಾತಾಡೋದು ಯಾವತ್ತು ಆಪ್ಷನ್ ಬೈಯರ್ಗಳ ಬಗ್ಗೆ ಜಾಸ್ತಿ, ಯಾಕೆಂದ್ರೆ ನಾನು ಆಪ್ಷನ್ ಬೈಯರ್, ಹಾಗಾಗಿ ನಾನು ಆಪ್ಷನ್ ಬೈಯರ್ ಬಗ್ಗೆ ಹೇಳ್ತಿದ್ದೀನಿ. ಆಪ್ಷನ್ ಸೆಲ್ಲರ್ ಆಗಿದ್ರು ಸರಿ, ಅವ್ರಿಗೂ ಇದು ಅನ್ವಯ ಆಗುತ್ತೆ, ಆಗಲ್ಲ ಅಂತೇನಲ್ಲ. But option buyer point of view ಅಲ್ಲಿ ನಾನು ಮಾತಾಡ್ತೀನಿ, ಯಾಕಂದ್ರೆ option seller point of view ಮಾತಾಡ್ಲಿಕ್ಕೆ ತುಂಬಾ ಜನ ಇದ್ದಾರೆ. ಸೊ ಎಲ್ಲರೂ ಬೇರೆಯವರು ಸ್ವಲ್ಪ ಮಾತಾಡ್ಕೊಳ್ಳಿ, ನಾನು ಆಪ್ಷನ್ ಬೈಯರ್ ಬಗ್ಗೆ ಯಾರು ಮಾತಾಡಲ್ಲ, ನಾನು ಮಾತಾಡೋಣ ಅಂತ ಅನ್ಸುತ್ತೆ, ಓಕೆನಾ? ಆಪ್ಷನ್ ಬೈಯರ್ಗಳಿಗೆ ಏನ್ ಬೇಕು ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ಕರೆಕ್ಟ್ ಆಗಿ ಮಾರ್ಕೆಟ್ ಡೈರೆಕ್ಷನ್ ಬೇಕು, ಕರೆಕ್ಟಾ? ಮಾರ್ಕೆಟ್ ಡೈರೆಕ್ಷನ್ ಬೇಕು. ಮಾರ್ಕೆಟ್ ಡೈರೆಕ್ಷನ್ ಆದ್ಮೇಲಿಂದ ನಮ್ಗೆ ಎಂಟ್ರಿ ಪಾಯಿಂಟ್ ಬೇಕು. ಎಂಟ್ರಿ ಪಾಯಿಂಟ್ ಆದ್ಮೇಲಿಂದ ನಾವು ಅದಕ್ಕೆ ಸ್ಟಾಪ್ ಲಾಸ್ ಇಡ್ತೀವಿ, ಇಲ್ಲ ನಾವು ಟಾರ್ಗೆಟ್ ತಕೊಳ್ತೀವಿ, ಓಕೆನಾ? ಈಗ ನಮ್ ಪಾಯಿಂಟ್ ಏನಂತ ಹೇಳಿದ್ರೆ, ಈಗ ನಾವು ಓವರ್ ಟ್ರೇಡಿಂಗ್ ಮಾಡ್ತಾ ಇದೀವಿ, ಕರೆಕ್ಟಾ? ಓವರ್ ಟ್ರೇಡಿಂಗ್ ಮಾಡ್ತಾ ಇದೀವಿ. ಓವರ್ ಟ್ರೇಡಿಂಗ್ ಅಂದ್ರೆ ಏನರ್ಥ? ಓವರ್ ಟ್ರೇಡಿಂಗ್ ಅಂದ್ರೆ ಮಲ್ಟಿಪಲ್ ಎಂಟ್ರಿ ಅಂತ ಅರ್ಥ, ಕರೆಕ್ಟ್ ಅಲ್ವಾ? ಮಲ್ಟಿಪಲ್ ಎಂಟ್ರಿ ಅಂದ್ರೆ ತುಂಬಾ ಎಂಟ್ರಿ ಮಾಡ್ತೀವಿ, ಮಲ್ಟಿಪಲ್ ಟೈಮ್ಸ್ ಅಲ್ಲಿ ಎಂಟ್ರಿ ಆಗ್ತೀವಿ. ಸೊ ಮಲ್ಟಿಪಲ್ ಎಂಟ್ರಿ ಯಾಕೆ ಮಾಡ್ತೀವಿ ಅನ್ನೋದನ್ನ ಥಿಂಕ್ ಮಾಡೋಣ. ಸೊ ಈಗ ನಾವೀಗ ಈ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಂಡ್ವಿ. ಸೊ ಓವರ್ ಟ್ರೇಡಿಂಗ್ ಆಗ್ಲಿಕ್ಕೆ ಕಾರಣ ಮಲ್ಟಿಪಲ್ ಎಂಟ್ರಿ, ಸರಿಯೋ ತಪ್ಪೋ ನೀವೇ ಹೇಳಿ, ಓಕೆನಾ? ಯಾಕೆಂದ್ರೆ ನಾನು ನಿಮ್ಗೊಂದು ಪ್ರಾಮಿಸ್ ಮಾಡಿದ್ದೀನಿ ಏನಂತ ಹೇಳಿದ್ರೆ, ಈ ವಿಡಿಯೋ ನೀವು ಎಂಡ್ ವರೆಗೆ ನೋಡಿದ್ರೆ ನೀವು ಯಾವಾಗ Trade ಮಾಡಬೇಕು, ಯಾವಾಗ Trade ಮಾಡಬಾರ್ದು ಅನ್ನೋದು ನಿಮ್ಗೆ ಕ್ಲಿಯರ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಈಗ ನಾವು ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. ಏನದಂತ ಹೇಳಿದ್ರೆ, ಆಕ್ಚುಲ್ ಆಗಿ ಎಂಟ್ರಿ ಪಾಯಿಂಟ್ಸ್ ಅಂದ್ರೆ ಮಾರ್ಕೆಟ್ ಅಲ್ಲಿ ಎಷ್ಟಿದೆ, ಮಾರ್ಕೆಟ್ ಅಲ್ಲಿರುವಂತಹ ಎಂಟ್ರಿ ಪಾಯಿಂಟ್ ಜಸ್ಟ್ ಎರಡು. ಒಂದು ಬ್ರೇಕ್ಔಟ್ ಎಂಟ್ರಿ, ಕರೆಕ್ಟಾ? ಇನ್ನೊಂದು ರೀಟೆಸ್ಟ್ ಎಂಟ್ರಿ. ಇದು ಎರಡು ಎಂಟ್ರಿ ಬಿಟ್ಟು ಬೇರೆ ಎಂಟ್ರಿ ಇದೆಯಾ? ಇಲ್ಲ. ಸೊ ಬ್ರೇಕ್ಔಟ್ ಎಂಟ್ರಿ ಅಂದ್ರೆ ಏನು? ಮಾರ್ಕೆಟ್ ಯಾವುದೋ ಒಂದು ಜಂಕ್ಷನ್ ಒಳಗೆ ಕೂತಿರುತ್ತೆ, ಈ ಜಂಕ್ಷನ್ ಒಳಗೆ ಕೂತಿರುತ್ತೆ. ಈ ಜಂಕ್ಷನ್ ಅಲ್ಲಿ ಕೂತಿದ್ ಮಾರ್ಕೆಟ್ ಬ್ರೇಕ್ ಆಗಿ ಮೇಲ್ ಬರುತ್ತೆ ಅಥವಾ ಬ್ರೇಕ್ ಆಗಿ ಕೆಳಗೆ ಹೋಗುತ್ತೆ. ಈ ಟೈಮಲ್ಲಿ ನಾವು ಎಂಟ್ರಿ ಆಗೋದಕ್ಕೆ ಹೆಸರು ಬ್ರೇಕ್ಔಟ್ ಎಂಟ್ರಿ ಅಂತ ಕರೀತಾರೆ. ಓಕೆ, ಇದು ಒಂದು ಎಂಟ್ರಿ. ಎರಡನೇ ಎಂಟ್ರಿ ರೀಟೆಸ್ಟ್ ಎಂಟ್ರಿ ಅಂದ್ರೆ ಏನು? ಮಾರ್ಕೆಟ್ ಯಾವುದೋ ಒಂದು ಝೋನ್ ಒಳಗಿರುತ್ತೆ, ಓಕೆನಾ? ಮಾರ್ಕೆಟ್ ಯಾವುದೋ ಒಂದು ಝೋನ್ ಒಳಗಿರುತ್ತೆ, ಬ್ರೇಕ್ ಆಗುತ್ತೆ, ರೀಟೆಸ್ಟ್ ಮಾಡುತ್ತೆ, ಆಮೇಲೆ ಹೋಗುವಂತ ಟೈಮ್ಗೆ ನಾವು ತಗೊಳ್ಳುವಂತ ಎಂಟ್ರಿ, ಇದನ್ನ ರೀಟೆಸ್ಟ್ ಎಂಟ್ರಿ ಅಂತ ಕರಿತೀವಿ. ಕ್ಲಿಯರ್? ಅದು ಮೇಲ್ಗಡೆ ಆಗಿರ್ಬೋದು ಅಥವಾ ಕೆಳಗೂ ಆಗಿರ್ಬೋದು. ಓಕೆ, ಈಗ ಎರಡು ಎಂಟ್ರಿ. ಈಗ ನೀವು ಜಸ್ಟ್ ಒಂದು ಇಮ್ಯಾಜಿನೇಷನ್ಗೆ ಹೋಗಿ, ಕಣ್ಣು ಮುಚ್ಕೊಳ್ಳಿ, ಇಮ್ಯಾಜಿನೇಷನ್ಗೆ ಹೋಗಿ. ಬ್ರೇಕ್ಔಟ್ ಅಂತ ಆದ್ಮೇಲಿಂದ ಮಾರ್ಕೆಟ್ ಏನು ಪದೇ ಪದೇ ಬ್ರೇಕ್ ಆಗ್ತಿರುತ್ತಾ? ಜಸ್ಟ್ ಇಮ್ಯಾಜಿನ್ ಮಾಡಿ, ಮಾರ್ಕೆಟ್ ಬ್ರೇಕ್ಔಟ್ ಅಂತ ಆಗ್ತಿದ್ರೆ ಪದೇ ಪದೇ ಬ್ರೇಕ್ಔಟ್ ಆಗ್ತಿರುತ್ತಾ? ಇಲ್ಲ, ಒನ್ ಟೈಮ್ ಮಾತ್ರ ಬ್ರೇಕ್ಔಟ್ ಆಗೋದು, ಕರೆಕ್ಟಾ? ರೀಟೆಸ್ಟ್ ಅಂತ ಆದ್ಮೇಲಿಂದ ಮಾರ್ಕೆಟ್ ರೀಟೆಸ್ಟ್ ಮಾಡ್ತಾನೆ ಇರುತ್ತಾ? ಅದಕ್ಕೆ ರೀಟೆಸ್ಟ್ ಅಂತ ಹೆಸರು ಹೇಳ್ತಾರ? ಇಲ್ಲ. ಸೊ ರೀಟೆಸ್ಟ್ ಎಂಟ್ರಿ ಅಂತ ಇರೋದೆಷ್ಟು? ಒಂದು. ಬ್ರೇಕ್ಔಟ್ ಎಂಟ್ರಿ ಅಂದ್ರೆ ಇರೋದೆಷ್ಟು? ಒಂದು. ಹಂಗಾರೆ ನಾವು ಮಾಡ್ಲಿಕ್ಕೆ ಇರೋದು ಅವಕಾಶ ಎಷ್ಟು? ಎರಡೇ ಟ್ರೇಡ್, ಕರೆಕ್ಟಾ? ಎರಡೇ ಟ್ರೇಡ್ ಮಾಡ್ಲಿಕ್ಕೆ ಅವಕಾಶ ಇರೋ ಕಡೆ ನೀವು 20 ಟ್ರೇಡ್ ಮಾಡ್ತಾ ಇದ್ದೀರಿ ಅಂತ ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಪ್ರತಿ ಕ್ಯಾಂಡಲ್ಗೂ ಒಂದು ಬ್ರೇಕ್ಔಟ್ ಟ್ರೈ ಮಾಡ್ತೀರಿ, ಕರೆಕ್ಟಾ? ಪ್ರತಿ ಕ್ಯಾಂಡಲ್ಗೂ ಒಂದು ಬ್ರೇಕ್ಔಟ್ ಟ್ರೈ ಮಾಡ್ತೀರಿ, ಪ್ರತಿ ಕ್ಯಾಂಡಲ್ಗೂ ಒಂದು ರೀಟೆಸ್ಟ್ ಅನ್ನ ಟ್ರೈ ಮಾಡ್ತಿದ್ದೀರಿ, ಬ್ರೇಕ್ ಆಗಿ ರೀಟೆಸ್ಟ್ ಟ್ರೈ ಮಾಡ್ತಿದ್ದೀರಿ. ಯಾಕೆ? ಈಗ ನಾನು 15 ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ಹೇಳ್ತಿದ್ದೀನಿ. 15 ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ನಮಗೆ ಬರುವಂತದ್ದೇ ಗಂಟೆಗೆ 4 ಕ್ಯಾಂಡಲ್, 6 ಗಂಟೆಗೆ 24 ಕ್ಯಾಂಡಲ್. ಗಂಟೆಗೊಂದು ಒಂದೊಂದು 15 ನಿಮಿಷಕ್ಕೊಂದು ಟ್ರೇಡ್ ಮಾಡಿದ್ರು ನಮ್ಗೆ 20 ಟ್ರೇಡ್ ಆಗೋದು. ಇದಕ್ಕಿಂತನೂ ಜಾಸ್ತಿ ಜನ ಮಾಡೋರಿದ್ದಾರೆ. ಏನರ್ಥ ಅಂದ್ರೆ ಅವರು ಯಾವುದೇ ರೀತಿಯ ಸಿಸ್ಟಮ್ ಅಲ್ಲಿ ಇಲ್ಲ, ಅವರು out of control. Mind ಏನಾಗಿದೆ? ಸ್ವಿಚ್ ಆಫ್ ಆಗಿದೆ. Mind out of control. Mind out of control ಆಗೋದ್ರಿಂದಾಗಿ, ಇದು main mind out of control ಆಗೋದ್ರಿಂದಾಗಿ ಅವ್ರಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಓವರ್ ಟ್ರೇಡಿಂಗ್ಗಳು ಬರ್ತಾ ಇದೆ, ಓಕೆನಾ? ಸೊ ಈ ಮೈಂಡ್ ಔಟ್ ಆಫ್ ಕಂಟ್ರೋಲ್ ಆಗಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ನೀವು ನಿಲ್ಸಿ. ಅವಾಗ ನೀವು ಎಷ್ಟು ಹೋಗಿದ್ದೀರಿ? 2 ಟ್ರೇಡ್ ಮಾಡಿದಿರೋ, 4 ಟ್ರೇಡ್ ಮಾಡಿದಿರೋ, 6 ಟ್ರೇಡ್ ಮಾಡಿದಿರೋ ಗೊತ್ತಿಲ್ಲ, ಸ್ಟಾಪ್ ಟ್ರೇಡಿಂಗ್.
ಈ ಸ್ಟಾಪ್ ಸಿಗ್ನಲ್ ತಗೊಂಬಿಡಿ. ತಗೊಳ್ಳಿಲ್ಲ ಅಂದ್ರೆ ನಿಮ್ಮ ಮೈಂಡ್ ಕಂಟ್ರೋಲ್ ಇಲ್ಲ, 20 ದಾಟುತ್ತೆ, 40 ಹೋಗುತ್ತೆ. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ, ನಾವು ಇಲ್ಲಿ ಆಪ್ಷನ್ ಬೈಯರ್ಗಳಿಗೆ ಮಾರ್ಕೆಟ್ ಅಲ್ಲಿ ಎಂಟ್ರಿ ಮುಖ್ಯ, ಆದ್ರೆ ಮಲ್ಟಿಪಲ್ ಎಂಟ್ರಿ ಮುಖ್ಯ ಇಲ್ಲ. ಕ್ಲಿಯರ್ ಅಲ್ವಾ? ಮಲ್ಟಿಪಲ್ ಎಂಟ್ರಿ ಮುಖ್ಯ ಇಲ್ಲ ಮಾರ್ಕೆಟ್ ಅಲ್ಲಿ. ಸೊ ಮಾರ್ಕೆಟ್ ಅಲ್ಲಿ ಎಂಟ್ರಿ ಇರೋದೇ ಎಷ್ಟು ನಿಮ್ಗೆ? ಮಾರ್ಕೆಟ್ ಅಲ್ಲಿ ಇರೋ ಎಂಟ್ರಿ ಎರಡೇ ಎರಡು, ಒಂದು ಬ್ರೇಕ್ಔಟ್ ಎಂಟ್ರಿ, ಇನ್ನೊಂದು ರೀಟೆಸ್ಟ್ ಎಂಟ್ರಿ. ಎರಡು ಎಂಟ್ರಿ ಮಾತ್ರ ಮಾಡಕ್ಕಾಗುತ್ತೆ. ನೀವು ಯಾವ್ದನ್ನಾರ ಇಟ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ಗೆ ನಾನು ಇನ್ನೊಂದು ಹೇಳ್ತೀನಿ. ಈಗ ನಿಮ್ಗೆ ಪಿವೋಟ್ ಪಾಯಿಂಟ್ಸ್ ಅಲ್ಲಿ ನೀವು ಟ್ರೇಡ್ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳೋಣ. ಪಿವೋಟ್ ಲೈನ್ಸ್ ಇದೆ. ಪಿವೋಟ್ ಲೈನ್ಸ್ ಅಲ್ಲಿ ನೀವು ಬ್ರೇಕ್ಔಟ್ ತಗೊಳ್ತೀರಿ ಅಂದ್ರೆ ಬ್ರೇಕ್ಔಟ್ ಎಂಟ್ರಿ ಪಿವೋಟ್ಸ್ ಅಲ್ಲಿ ಎಷ್ಟು? ಒಂದು. ಪಿವೋಟ್ ಲೈನ್ಸ್ ಅಲ್ಲಿ ರೀಟೆಸ್ಟ್ ಎಂಟ್ರಿ ಮಾಡ್ತೀರಿ ಅಂತ ಆದ್ರೆ ರೀಟೆಸ್ಟ್ ಎಂಟ್ರಿ ಎಷ್ಟು? ಒಂದು. ಕರೆಕ್ಟ್ ಅಲ್ವಾ? ಹಿಂಗಿದ್ದಾಗ ನೀವು ಇಲ್ಲಿ ಮಿಸ್ ಮಾಡಿದ್ರಿ ಅಂತ ಆದಾಗ ಮಾತ್ರ ನೀವೇನ್ ಮಾಡ್ತೀರಿ, ನೆಕ್ಸ್ಟ್ ಇಲ್ಲಿ ಸ್ವಿಂಗ್ ಒಂದ್ ಬ್ರೇಕ್ ಒಂದ್ ತಗೊಳ್ತೀರಿ. ಇದು ಒಂದು. ಎರಡನೇದು ನಮ್ಗೆ ಎಕ್ಸ್ಟ್ರಾ ಎಂಟ್ರಿ ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಈಗ ನಾವು ಒಳ್ಳೆ ಜಾಗದಲ್ಲಿ, ಈಗ ನಾವು ಒಂದು ಒಳ್ಳೆ ಜಾಗದಲ್ಲಿ, ಸಾರಿ ಇಲ್ಲೇ ಬರೆಯೋಣ, ಒಂದು ಒಳ್ಳೆ ಜಾಗದಲ್ಲಿ ಸಪೋರ್ಟ್ ಇರೋ ಜಾಗದಲ್ಲಿ ಮಾರ್ಕೆಟ್ ಬ್ರೇಕ್ ಆಯ್ತು, ಬ್ರೇಕ್ಔಟ್ ಎಂಟ್ರಿ ಮಾಡಿದ್ವಿ, ಅದ್ರಲ್ಲಿ ಒಂದು 15 ಪಾಯಿಂಟ್ ಪ್ಲಸ್ ಮಾಡ್ಕೊಂಡ್ವಿ, ರೀಟೆಸ್ಟ್ ಬಂತು, ರೀಟೆಸ್ಟ್ ಅಲ್ಲೂ ಎಂಟ್ರಿ ಆದ್ವಿ. ಓಕೆನಾ? ರೀಟೆಸ್ಟ್ ಅಲ್ಲೂ ಎಂಟ್ರಿ ಆಗಿದೀವಿ. ಈಗ ನೀವು ಅರ್ಥ ಮಾಡ್ಕೊಬೇಕೇನು, ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಸುಮಾರು ಹೊತ್ತಿತ್ತು, ಈ ಝೋನ್ ಇಂದ ಹೊರಗ್ ಬಂದಿದ್ದಾನೆ, ಅವಾಗ ನಂಗೆ 15 ಪಾಯಿಂಟ್ ಕೊಟ್ಟಿದ್ದಾನೆ, ರೀಟೆಸ್ಟ್ ಬರ್ತಾ ಇದೆ, ರೀಟೆಸ್ಟ್ಗೂ ನಾನು ತಕೊಂಡಿದ್ದೀನಿ, ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, ಈಗ ತಿರ್ಗಾ 15 ಪಾಯಿಂಟ್ ಬರ್ತಿದ್ದಾನೆ ಅಂದ್ರೆ ನೀವೇನ್ ಮಾಡ್ಬೇಕಲ್ಲಿ ಬಿಡ್ಬೇಕಾ? ಟಾರ್ಗೆಟ್ ಅಂತ ಬಿಡ್ಬೇಕಾ? ಬಿಡಬಾರ್ದು. ನೀವೇನ್ ಮಾಡ್ತೀರಿ, ತಿರ್ಗಾ 15 ಪಾಯಿಂಟ್ ಬಂತಲ್ಲ ಅಂತ ಎಕ್ಸಿಟ್ ಮಾಡ್ತೀರಿ ಟ್ರೇಡ್ ಅನ್ನ. ಈಗ ಅವನೇನಾಯ್ತು, ಝೋನ್ ಬಿಟ್ಟು ಬಂದಿದ್ರಿಂದ ಇವನ್ ಚೆನ್ನಾಗಿ ಮೂವ್ ಕೊಡ್ತಾನೆ. ಈಗ ನಮ್ಗೆ ಹೊಟ್ಟೆ ಉರಿಯಕ್ಕೆ ಶುರು ಆಗುತ್ತೆ. ನಾನು ಕರೆಕ್ಟ್ ಜಾಗದಲ್ಲಿ ಎಂಟ್ರಿ ಮಾಡಿದ್ದೆ, ನಾನು ಅದರಲ್ಲಿ ಟ್ರೇಡಲ್ಲಿ ಇದ್ದೆ, ಸ್ಟಾಪ್ ಲಾಸ್ ಹಿಟ್ ಆಗಿರ್ಲಿಲ್ಲ, 15 15 ಪಾಯಿಂಟ್ ಕೊಟ್ಟಿದ್ದ, ನಾನು ಬಿಟ್ಬಿಟ್ನಲ್ಲ ಅನ್ನೋ ಒಂದು ನಮ್ಮ ಒಳಗಿಂದ ಆಗೋ ಸೈಕಾಲಜಿಕಲ್ ಪ್ರಾಬ್ಲಮ್ ಹೇಳ್ತಾ ಇದ್ದೀನಿ. ಇದೇನಾಗುತ್ತೆ, ನಮ್ಗೆ ತಿರ್ಗಾ ತಿರ್ಗಾ ಟ್ರೇಡ್ ಮಾಡೋಣ ಅಂತ ಅನ್ಸುತ್ತೆ. ಸೊ ನೀವೇನ್ ಮಾಡ್ಬೇಕು, ಇದು 15 15 ಪಾಯಿಂಟ್ ಬಂದು ನೀವು ಅದನ್ನ ಬಿಟ್ರಿ ಅಂತ ಆದ್ರೆ ನೀವು ಅದನ್ನ ತಕೊಂಡು ಸುಮ್ನೆ ವಾಪಸ್ ಬಂದ್ಬಿಡ್ಬೇಕು ಹೊರಗೆ. ಆಯ್ತಪ್ಪ, ಇನ್ನು ನಾನು ಸಿಸ್ಟಮ್ ಅನ್ನೇ ನೋಡಲ್ಲ ಅಂತ ನೋಡಿದ್ರೆ ನೀವು ಟ್ರ್ಯಾಪ್ ಸಿಕ್ಕಾಕೊಳ್ತೀರಿ. ನೀವು ನೋಡ್ತಿದ್ದೀರಿ ಅಂದ್ರೆ ನೀವು ಟ್ರ್ಯಾಪ್ ಸಿಕ್ಕಾಕೊಂಡ್ರಿ. ಅವ್ನು ನಿಮ್ಮನ್ನ ಟೆಂಪ್ಟ್ ಮಾಡ್ತಾನೆ, ನೋಡು ನಾನು ಹೋಗ್ತಿದ್ದೀನಿ ನೀನ್ ಬರ್ಲಿಲ್ಲ, ನಾನು ಹೋಗ್ತಿದ್ದೀನಿ ಬರ್ಲಿಲ್ಲ ಅಂತ. ನಾವು ಸಮಾಧಾನಕರ ಉತ್ತರ ಕೊಡ್ತೀವಿ ಇನ್ನೊಬ್ರಿಗೆ, ನಂದು ಇವತ್ತು 30 ಪಾಯಿಂಟ್ ಬಂತು, ಕರೆಕ್ಟ್ ಟೈಮಲ್ಲಿ ಎಂಟ್ರಿ ಮಾಡಿದೆ, ಬ್ರೇಕ್ಔಟ್ ಅಲ್ಲಿ ಬಂತು, ಕರೆಕ್ಟ್ ಟೈಮಲ್ಲಿ ಎಂಟ್ರಿ ಮಾಡಿದೆ, ರೀಟೆಸ್ಟ್ ಅಲ್ಲಿ ಒಂದು 15 ಪಾಯಿಂಟ್ ಬಂತು, ನನಗ್ ಸಾಕು. ಒಂದೇ ದಿವಸ ಊಟ ಮಾಡಬಾರ್ದು, ನಾನು ಬಿರಿಯಾನಿ ತಿನ್ನಕ್ ಆಸೆ ಪಡೋದಿಲ್ಲ, ಡೈಲಿ ಗಂಜಿ ಊಟ ತಿಂತೀನಿ ಎಲ್ಲ ಹೇಳ್ತೀವಿ. ಆದ್ರೆ ಒಳಗಿನ ಮನ್ಸೊಳಗೆ ಬೈಕೊಳ್ತಿರ್ತೀವಿ, ಛೇ ನಾ ಕೂತ್ಕೊಬೇಕಿತ್ತು, ಛೇ ನಾ ಕೂತ್ಕೊಬೇಕಿತ್ತು, ನಾ ಇನ್ನೂ ಸ್ವಲ್ಪ ಪಾಯಿಂಟ್ಸ್ ತೆಗಿಬೇಕಿತ್ತು, ನಾನು ಇನ್ನೂ ಒಂದ್ 2 ಲಾಟನ್ನಾರು ಸ್ಟಾಪ್ ಲಾಸ್ ಇಡದೆ ಬಿಡ್ಬೇಕಿತ್ತು, ಅಲ್ಲಿ ಕಾಸ್ಟ್ ಕಾಸ್ಟ್ಗಾರ ಬರ್ಬೇಕಿತ್ತು, ಆಲ್ರೆಡಿ 15 ಪಾಯಿಂಟ್ ಬಂದಿತ್ತು, ನಾನು ಸ್ಟಾಪ್ ಲಾಸ್ ಇರ್ಬೇಕಿತ್ತು ಕಾಸ್ಟ್ ಕಾಸ್ಟ್ಗೆ, ನಾನು ಮಿಸ್ ಮಾಡ್ಕೊಂಡೆ ಅನ್ನೋ ಒಳಗಿನ ಕೊರಗು ಏನ್ ಮಾಡುತ್ತೆ, ನಾಳೆ ನಿಮ್ಮನ್ನ ಓವರ್ ಟ್ರೇಡಿಗೆ ಕಳ್ಳುತ್ತೆ. ಏನ್ ಮಾಡುತ್ತೆ? ನಾಳೆ ನಿಮ್ಗೆ ಓವರ್ ಟ್ರೇಡ್ ಮಾಡಿಸುತ್ತೆ. ಹಾಗಾಗಿ ನೀವು ಆ ಮೈಂಡ್ ಸೆಟ್ ಅನ್ನ ಡಿಸ್ಟರ್ಬ್ ಮಾಡ್ಕೊಂಬಾರ್ದು. ಇಲ್ಲಿ ಮೇಯ್ನ್ ಆಗಿ ಬರೋದು ನಿಮ್ಮ ಮೈಂಡ್ ಕಂಟ್ರೋಲ್ ಅಲ್ಲೇ. ನಾನ್ ಹೇಳೋದು ಎಲ್ಲದಕ್ಕೂ ಕಾರಣ ಸೈಕಾಲಜಿಕಲಿ. ಆದ್ರೆ ಸೈಕಾಲಜಿಕಲಿ ಯಾಕಾಗತ್ತೆ ಅಂತ ಯಾರು ಹೇಳ್ತಿಲ್ಲ. ಸೈಕಾಲಜಿಕಲಿ ಪ್ರಾಬ್ಲಮ್ ಆಗುತ್ತೆ ಓವರ್ ಟ್ರೇಡಿಂಗು. ನೀವು ಗ್ರೀಡ್ ಮಾಡ್ತೀರಿ, ನೀವು ಆಸೆ ಮಾಡ್ತೀರಿ, ನೀವು ಫಿಯರ್ ಆಗ್ತೀರಿ, ಎಲ್ಲ ಸರಿ. ಯಾಕೆ ಅಂತ ಯಾರು ಹೇಳ್ತಿದಾರಾ? ಇಲ್ಲ. ಅದನ್ನೆಲ್ಲ ಒಂದೇ ವಿಡಿಯೋ ಹೇಳಕ್ಕಾಗತ್ತಾ ಸರ್? ಆಗುದಿಲ್ಲ. ಸೊ ಅದಕ್ಕೆ ನಾನು ಏನ್ ಮಾಡಿದ್ದೀನಿ, ನನ್ನ ಕೋರ್ಸ್ ಅಲ್ಲಿ ಅದನ್ನ ಡಿವೈಡ್ ಮಾಡಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಯಾವಾಗೆಲ್ಲ ಎಂಟ್ರಿ ಆಗ್ಬೇಕು, ಯಾವಾಗೆಲ್ಲ ಟಾರ್ಗೆಟ್ಸ್ ಗಳನ್ನ ರೈಸ್ ಮಾಡ್ಕೊಬೇಕು, ಎಲ್ಲದನ್ನು ಡಿಟೇಲ್ ಆಗಿ ಅದರಲ್ಲಿ ತಿಳಿಸಿದ್ದೀನಿ. ಅದನ್ನ ನೋಡ್ತಾ ನೋಡ್ತಾ ನಿಮ್ಗೆ ಏನಾಗುತ್ತೆ, ಅರ್ಥ ಆಗಕ್ ಶುರು ಆಗುತ್ತೆ. ಓಕೆ, ನಾನು ಯಾವಾಗೆಲ್ಲ ಕೂತ್ಕೊಬೇಕು, ಯಾವಾಗ ನಾವು ಅದಕ್ಕೆ ಹೇಳ್ತೀವಿ, ನಾವು blue line to blue line ಅಂತ ಒಂದು ಕೊಟ್ಟಿದೀವಿ, ಬ್ಲೂ ಟು ಬ್ಲೂ ಅಂತ ಕೊಟ್ಟಿದೀವಿ ಒಂದು ಸ್ಟ್ರಾಟಜಿಯಲ್ಲಿ. ಯಾಕೆ ಅಲ್ಲಿವರೆಗೆ ಕೂತ್ಕೊಳ್ಳಿ ಅಂತ, ಅವಾಗ ಟೆನ್ಷನ್ ಇಲ್ಲ ಅಲ್ಲ. ಬ್ಲೂ ದಾಟಿ ಮತ್ತೆ ತಿರ್ಗಾ ನೆಕ್ಸ್ಟ್ ಬ್ಲೂಗೆ ಹೋದ್ರೆ ಹೋಗ್ಲಿ, ಆದ್ರೆ ಒನ್ ಬ್ಲೂ ಟು ಒನ್ ಬ್ಲೂ ವರೆಗೆ ಕೂತ್ಕೊಬೋದಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಕೊಟ್ಟಿದೀವಿ. ಇದೆಲ್ಲ ಆಗೋದಕ್ಕೆ ಏನಾಗುತ್ತೆ, ನಿಮ್ಗೆ ಏನಾಗುತ್ತೆ, ಅವಾಗ ಲಾಂಗ್ ಕೂತಾಗ ಓವರ್ ಟ್ರೇಡ್ ಆಗಲ್ಲ. ಇನ್ನೊಂದು, ನೀವೀಗ ಈ ಟ್ರೇಡ್ ಒಳಗೆ ಇದ್ದೀರಿ, ಈಗ ಇಲ್ಲಿ ಎಂಟ್ರಿ ಆಗಿದ್ದೀರಿ, ಈ ಟ್ರೇಡ್ ಅಲ್ಲೇ ನೀವು ಇನ್ನೂ ಇದ್ದೀರಿ, still you are in hold. ನೀವು ಸ್ಟಾಪ್ ಲಾಸ್ ಅನ್ನ ಕಾಸ್ಟ್ ಟು ಕಾಸ್ಟ್ ಇಟ್ಟಿದ್ದೀರಿ. ಈಗ ನೀವು ಇನ್ನೊಂದು ಟ್ರೇಡ್ ಮಾಡಕ್ ಹೋಗ್ತೀರಾ? ಹೋಗಲ್ಲ, ನೀವು ಸುಮ್ಮನೆ ಕೂತಿರ್ತೀರಿ, ಕರೆಕ್ಟಾ? ಯಾವಾಗ ಒಬ್ಬ ವ್ಯಕ್ತಿ ಇನ್ನೊಂದು ಟ್ರೇಡ್ ಮಾಡಕ್ ಹೋಗ್ತಾನೆ, ಅವನ ಟ್ರೇಡ್ ಇಂದ ಅವನು ಎಕ್ಸಿಟ್ ಆದ್ರೆ, ಕರೆಕ್ಟಾ? ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಇನ್ನೊಂದು ಕ್ಲಿಯರ್ ಆಗಿ ಇನ್ನೊಂದು ಪೇಜ್ ಅಲ್ಲಿ ಹೇಳ್ತೀನಿ. ನಾವು ಎಕ್ಸಿಟ್ ಆದ್ರೆ ನಾವು ಇನ್ನೊಂದು ಟ್ರೇಡ್ಗೆ ಎಂಟ್ರಿ ಆಗ್ತೀವಿ. ಎಕ್ಸಿಟ್ ಯಾವಾಗ ಆಗ್ತೀವಿ? ಸ್ಟಾಪ್ ಲಾಸ್ ಆಗಿ ಎಕ್ಸಿಟ್ ಆಗ್ತೀವಿ, ಇಲ್ಲ ಟಾರ್ಗೆಟ್ ರೀಚ್ ಆಗಿ ಎಕ್ಸಿಟ್ ಆಗ್ತೀವಿ, ಕರೆಕ್ಟಾ? ಎಕ್ಸಿಟ್ ಆಗ್ತೀವಿ. ಈಗ ಸ್ಟಾಪ್ ಲಾಸ್ ಹಿಟ್ ಆಯ್ತಂದ್ರೆ ಅರ್ಥ ಏನು? ಮಾರ್ಕೆಟ್ ನಾವ್ ಏನ್ ಕ್ಯಾಲ್ಕುಲೇಷನ್ ಮಾಡಿದ್ವೋ ಆ ಕ್ಯಾಲ್ಕುಲೇಷನ್ ಮಾರ್ಕೆಟ್ ರಾಂಗ್ ಅಂತ ಹೇಳ್ತಿದೆ. ನೀವು ಮಾಡಿದ ಕ್ಯಾಲ್ಕುಲೇಷನ್ ರಾಂಗ್ ಅಂತ ಹೇಳ್ತಿದೆ. ಹಾಗಾಗಿ ನಾವು ಸ್ಟಾಪ್ ಲಾಸ್ ಅನ್ನ ತಗೊಂಡಿದೀವಿ. ರಾಂಗ್ ಅಂತ ಹೇಳಿದ ಮೇಲಿಂದ ನಾವು ಅದ್ರಲ್ಲೇ ತಿರ್ಗಾ ತಿರ್ಗಾ ಟ್ರೇಡ್ ಮಾಡಕ್ಕಾಗುತ್ತಾ? ಆಗಲ್ಲ. ಸೊ ಕ್ಲೋಸ್ ಮಾಡ್ಬೇಕು, ಕರೆಕ್ಟಾ? ಟಾರ್ಗೆಟ್ ಅನ್ನ ನಾನು ಸೆಟ್ ಮಾಡಿದೀನಿ, ನನಗೆ 15 ಪಾಯಿಂಟ್ ಸಾಕು, 20 ಪಾಯಿಂಟ್ ಸಾಕು, 30 ಪಾಯಿಂಟ್ ಸಾಕು ಅಂತ ನಾನು ಸೆಟ್ ಮಾಡಿದ ಮೇಲೆ ನಾನು ಎಕ್ಸಿಟ್ ಆದ್ರೆ ನಾನು ತಿರ್ಗಾ ಆಸೆ ಪಡ್ಬೇಕಾ?
ಬೇಡ ಅಲ್ವಾ? ನನಗ್ ಬೇಕಾದಷ್ಟು ಸಿಕ್ಕಿ ಆಯ್ತಲ್ಲ, ಹೊಟ್ಟೆ ತುಂಬಿತ್ತಲ್ಲ, ಮತ್ತೆ ಯಾಕೆ ತಿರ್ಗಾ ತಿರ್ಗಾ ಆಸೆ ಮಾಡ್ಬೇಕು? ಕರೆಕ್ಟ್ ಅಲ್ವಾ? ಇಲ್ಲೂ ಸಹ ಮಿಸ್ಟೇಕ್ ಆಗುತ್ತೆ ನಮ್ಗೆ. ಟಾರ್ಗೆಟ್ ಹಂಗಾದ್ರೆ ಒಂದ ನಾವು ಇಟ್ಕೊಂಡಿರುವಂತಹ ಡೈಲಿ ಟಾರ್ಗೆಟ್ ರಾಂಗು, ಇಲ್ಲ ನನ್ನ ಮೈಂಡ್ ಸೆಟ್ ರಾಂಗ್. ಯಾವ್ದನ್ನ ಒಪ್ಕೊಬೇಕು ನಾನು? ನಾನು ಇಟ್ಟಂತ ಟಾರ್ಗೆಟ್ ಸರಿ ಇಲ್ಲ ಅಂತ ಹೇಳ್ಬೇಕಾ, ಇಲ್ಲ ನನ್ನ ಮೈಂಡ್ ಸೆಟ್ ಸರಿ ಇಲ್ಲ ಅಂತ ಹೇಳ್ಬೇಕಾ? ಕರೆಕ್ಟಾ? ಸೊ ಇದೆಲ್ಲ ಕಾರಣದಿಂದ ನಿಮ್ಗೆ ಈಗ ಈ ವಿಡಿಯೋ ಇಲ್ಲಿವರೆಗೆ ಎಂಡ್ವರೆಗೆ ಯಾರು ನೋಡಿದಿರೋ ಅವ್ರಿಗೊಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ. ಏನಂದ್ರೆ, ಮಾರ್ಕೆಟ್ ಅಲ್ಲಿ ನಾವು ಕಡಿಮೆ Trade ಮಾಡಿ ಜಾಸ್ತಿ ದುಡ್ಡು ಮಾಡ್ಬೋದು. ನಾವು ಬ್ರೋಕರ್ಗಳಿಗೆ ಜಾಸ್ತಿ ಕಮಿಷನ್ ಕೊಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಅದೇ ನಿಮ್ಗಿರೋದಿಲ್ಲಿ ಜಸ್ಟ್ 2 ಎಂಟ್ರೀಸ್. ಆ 2 ಎಂಟ್ರೀಸ್ ಅನ್ನ ಕರೆಕ್ಟಾಗಿ ನೀವು ಪ್ಲಾನ್ ಮಾಡಿ ತೆಗೆದ್ರಿ ಅಂದ್ರೆ 1 breakout, 1 retest, close the day. ಅದನ್ನ ಮಾಡಿ ಸಕ್ಸಸ್ಫುಲ್ ಆಗಿ, ಸಕ್ಸಸ್ಫುಲ್ ಟ್ರೇಡರ್ ಆಗಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ, ಲೈಕ್ ಮಾಡಿ. ಜಸ್ಟ್ ಒಂದು ಲೈಕು ನಮಗೆ ಮೋಟಿವೇಶನ್ ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.